ಅಧಿಕಾರಿಗಳು ಇಲ್ಲ, ನಮ್ಮ ಆಳುವ ಸರ್ಕಾರವೂ ಕೂಡ ಇಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಒಬ್ಬ ಹಿಂದೂ ನಾಯಕರಾಗಿ, ಹಿಂದೂ ಲೀಡರ್ ಆಗಿ, ಒಬ್ಬ ಜನಪ್ರತಿನಿಧಿಯಾಗಿ ಅವರು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನಾವು ಗಣೇಶನ ವಿಸರ್ಜನೆಗೆ ಆಹ್ವಾನವನ್ನು ಕೊಟ್ಟಿದ್ವಿ. ಇದೇ ಸ್ಥಳದಲ್ಲಿ, ಇದೇ ಜಾಗದಲ್ಲಿ ಯತ್ನಾಳ್ ಗೌಡರು ಮಾತನಾಡ್ತಾ ಸನಾತನ ಧರ್ಮದ ಬಗ್ಗೆ ಹೇಳಿದ್ರು. ಹೇಳ್ತಾ ಹೇಳ್ತಾ ಸನಾತನ ಧರ್ಮದ ಬಗ್ಗೆ ಯಾರ್ಯಾರು ಅವಹೇಳನಕಾರಿ ಮಾತಾಡ್ತಾ ಇದ್ರು, ಹಿಂದುತ್ವವನ್ನು ನಾಶ ಮಾಡೋದಕ್ಕೆ ಯಾರ್ಯಾರ ಪ್ರಯತ್ನಗಳನ್ನ ಮಾಡಿದ್ರು ಅನ್ನುವಂತ ವಿಷಯವನ್ನ ಪ್ರಸ್ತಾಪ ಮಾಡಿದ್ರು. ಅವಾಗ ಮತಾಂಧ ಟಿಪ್ಪುವಿನ ಹೆಸರನ್ನು ಕೂಡ ತಗೊಂಡಿದ್ರು. ನಾನು ಕೂಡ ಅವನನ್ನ ಮತಾಂಧ ಅಂತಾನೆ ಕರಿತೀನಿ. ಯಾಕೆ ಅವನನ್ನ ಮತಾಂಧ ಅಂತ ಕರಿತೀನಿ ಅಂತಂದ್ರ, ಹಿಂದೂಗಳ ಮಠ ಮಂದಿರಗಳನ್ನ, ಗುಡಿ ಗುಂಡಾರಗಳನ್ನ, ಹಿಂದುತ್ವವನ್ನ ನಾಶ ಮಾಡೋದಕ್ಕೆ ತನ್ನೆಲ್ಲ ಪ್ರಯತ್ನಗಳನ್ನ ಟಿಪ್ಪು ಹಾಕಿದ್ದ ಅನ್ನುವ ಕಾರಣಕ್ಕೋಸ್ಕರ ಟಿಪ್ಪುನನ್ನ ನಾವು ವಿರೋಧ ಮಾಡ್ತೀವಿ. ಆ ಟಿಪ್ಪುನನ್ನ ವಿರೋಧ ಮಾಡಿದರೆ ಇಲ್ಲಿ ಎಡಬಿಡಂಗೆ ರಕ್ತ ಹುಟ್ಟಿರ್ತಕ್ಕಂತ ಕೆಲವು ಮುಸಲ್ಮಾನರು ತಮ್ಮ ಮನೆಯಲ್ಲೇ ನೋವಾಗಿದೆ ಅನ್ನುವ ರೀತಿಯಲ್ಲಿ ಬಾಯಿ ಬಾಯಿ ಬಡ್ಕೊಳ್ತಾ ಇರೋದನ್ನ ನಾವು ನೋಡ್ತೀವಿ. ಅಂತ ಮತಾಂಧ ಮುಸಲ್ಮಾನರಿಗೆ ನಾನು ಈ ವೇದಿಕೆಯ ಮುಖಾಂತರ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. ನೀವು ಗಜನಿ, ಗೋರಿ, ಟಿಪ್ಪು, ಮತಾಂಧ ಮತ ಮನಸ್ಥಿತಿಯನ್ನ ನೀವು ಹೊಂದಿದ್ರಿ ಅಂತಂದ್ರ ಖಂಡಿತ ನಾವು ನೀವು ಈಗಷ್ಟೇ ಅಲ್ಲ, ಮುಂದೆಯೂ ಕೂಡ ವಿರೋಧ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯ ಸಂದೇಶವನ್ನು ಈ ವೇದಿಕೆಯ ಮುಖಾಂತರ ನಾನು ಕೊಡ್ತೀನಿ. ಬಂಧುಗಳೇ, ಹಿಂದೂಗಳ ಮೇಲೆ ಆಗುವಂತ ನೋವು, ಅತ್ಯಾಚಾರಗಳನ್ನ ಇವತ್ತು ಹಿಂದೂ ಸಮಾಜ ಎಷ್ಟರ ಮಟ್ಟಿಗೆ ಸಹಿಸ್ಕೋಬೇಕು ಅಂತಂದ್ರ, ಅಪ್ರಾಪ್ತ ಬಾಲಕಿ ಏಳು ವರ್ಷದ ಹೆಣ್ಣು ಮಗಳ ಮೇಲೆ ಅತ್ಯಾಚಾರವನ್ನು ಮಾಡುವ ಮಟ್ಟಕ್ಕೆ ಮುಧೋಳ ಮುಸಲ್ಮಾನರು ಹೊರಟಿದ್ದಾರೆ ಅಂತಂದ್ರೆ ಖಡ್ಗಕ್ಕೆ ಖಡ್ಗದಿಂದಲೇ ನಾವು ಉತ್ತರವನ್ನು ಕೊಡೋದಕ್ಕೆ ನಾವು ಕೂಡ ರೆಡಿ ಇದ್ದೀವಿ ಅನ್ನುವಂತ ಎಚ್ಚರಿಕೆಯ ಸಂದೇಶವನ್ನ ಈ ಸಂದರ್ಭದಲ್ಲಿ ನಾನು ಕೊಡ್ತೀನಿ ಬಂಧುಗಳೇ.
ಅಂಗಡಿ ಮುಂಗಟ್ಟುಗಳನ್ನ ಸ್ವಯಂ ಪ್ರೇರಿತವಾಗಿ ಬಂದ್ ಮಾಡಿ ಈ ರ್ಯಾಲಿಯಲ್ಲಿ, ಈ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೇವೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ ಜೈ! ಶಿವಾಜಿ ಜೈ! ಭವಾನಿ ಗಂಗಾ ಮಾತಾ ಕಿ, ಗೋ ಮಾತಾ ಕಿ ಜೈ! ಶ್ರೀರಾಮ್ ಹರ ಹರ.
ನಡೆದಿರ್ತಕ್ಕಂಥ ಅತ್ಯಾಚಾರವನ್ನ ನಾವು ಸಂಘಟನೆಯ ಎಲ್ಲ ಒಕ್ಕೂಟಗಳ ವತಿಯಿಂದ ತೀವ್ರವಾಗಿ ಖಂಡನೆಯನ್ನ ಮಾಡ್ತೀವಿ. ಅಂತ ದೇಶದ್ರೋಹಿಗಳಿಗೆ, ಧರ್ಮದ್ರೋಹಿಗಳಿಗೆ ನಿರ್ದಾಕ್ಷಿಣ್ಯ ಕ್ರಮ ಜರುಗಿಸಬೇಕು, ಕಾನೂನಿನ ಚೌಕಟ್ಟಿನಡಿಯಲ್ಲಿ ಅವರನ್ನ ಗಲ್ಲು ಶಿಕ್ಷೆಗೆ ಗುರಿಪಡಿಸಬೇಕು ಅಂತ ಹೇಳಿ ನಮ್ದು ಒತ್ತಾಯ ಇದೆ. ಇಲಾಖೆಗೆ ನಾನು ಒತ್ತಡವನ್ನ ಹಾಕ್ತೇನೆ.
ಭಾರತ್ ಮಾತಾ ಕಿ.
ಪೊಲೀಸರ ಕಡೆ ಮಾತಾಡ್ಸ್ರಿ ಏನ್.